ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಸವದತ್ತಿ ತಾಲೂಕು ಪೊಲೀಸರಿಂದ ಸಾರ್ವಜನಿಕರಿಗೆ ಕಳ್ಳತನದ ಕುರಿತು ಜಾಗೃತಿ ಮೂಡಿಸಿದರು. ಸವದತ್ತಿ ತಾಲೂಕಿನ ಮುರುಗೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮತ್ತು ಮುರುಗೋಡ ಗ್ರಾಮದಲ್ಲಿ ಇಂದು ಪೊಲೀಸ್ ಸಿಬ್ಬಂದಿ ಎಎಸ್ಐ ಡಬ್ಲ್ಯೂ ವೈ ಯಾದವಾಡ್ ನೇತೃತ್ವದಲ್ಲಿ ಕಳ್ಳತನದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ರಾಯ ನಾಯಕರ ಸುಧಾ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದರು. ವರದಿಗಾರರು ಶಶಿಧರ್ ಎಂ ಪಾಟೀಲ್, ಯರಗಟ್ಟಿ, ಬೆಳಗಾವ್.
ಮುರುಗೋಡ್ ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕರು ದಯವಿಟ್ಟು ಗಳನ್ನ ಹಾಕಬೇಕು. ಒಂದನೇದ ಮುಂದ ಆಭರಣ ಖರ್ಚು ಹಣ ಮನ್ಯಾಗ ಇಟ್ಕೊಳ್ಳಂಗಿಲ್ಲ. ಅದಕ್ಕಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳದಾವು. ಆ ಬ್ಯಾಂಕಿನೊಳಗೆ ನಿಮ್ಮ ಹಣ ಆಗಲಿ ಚಿನ್ನವನ್ನಾಗಲಿ ಭದ್ರವಾಗಿ ಇಡಬೇಕು. ಅವರೊಂದು ಸೇಫ್ಟಿ ಲಾಕ್ ಕೊಡ್ತಾರೆ, ಎಲ್ಲ ಸಿಸ್ಟಮ್ ಐತಿ ಗೌರ್ಮೆಂಟ್ ಅಂತ. ಅನಗತ್ಯವಾಗಿ ಬಂಗಾರಗಳನ್ನ ಪ್ರದರ್ಶನ ಮಾಡಬಾರ್ದು. ಮುಂದೆ ಸಂತಿ ಪ್ಯಾಟಿ ಅಲ್ಲಿ ಇಲ್ಲಿ ಹೋಗುತ್ತಾ ಹೆಣ್ಣು ಮಕ್ಕಳು ಹೆಚ್ಚು ಆಭರಣಗಳನ್ನು ಧರಿಸಿ ಬರಬಾರ್ದು. ಧರಿಸಿರುವ ಅವಕ್ರ ಬಗ್ಗೆ ಲಕ್ಷ್ಯ ಇರ್ಬೇಕು, ಸರಿಯಾಗಿ ಇದನ್ನು ಹೊತ್ಕೊಂಡಿರ್ಬೇಕು. ಬಂಗಾರವನ್ನ ಪ್ರದರ್ಶನ ಮಾಡಬಾರ್ದು. ಅಲ್ಲಿ ಇಲ್ಲಿ ಕಾ ಕಾಳ ಕಳ್ಳಕಾಕರ ಭಯ ಹೆಚ್ಚಾಗೈತಿ. ದಯವಿಟ್ಟು ಸಾರ್ವಜನಿಕರು ಗಮನಿಸಬೇಕು. ಮುಂದೆ ಹೊಲಗಳಲ್ಲಿರುವಂಥ ಮನೆಗಳಲ್ಲಿ ಹೆಚ್ಚು ಊರು ಬಿಟ್ಟು ಹೊರಗಿರ್ತಾವಲ್ಲ, ಅವರು ಹೆಚ್ಚು ನಿಗಾ ಇರ್ಬೇಕು. ರಾತ್ರಿ ಎಲ್ಲಾರ ಮನೆ ಕೀಲಿ ಹಾಕೊಂಡು ಎಲ್ಲಿ ಹೋಗೋದಾಗ್ಲಿ ಅದು ಮಾಡಬಾರ್ದು. ಮನ್ಯಾಗ ಒಬ್ಬರನ್ನ ಇಡಬೇಕು. ಯಾವುದೇ ರೀತಿಯಾದಂಥ ಉಪಯುಕ್ತ ವಸ್ತುಗಳನ್ನ ಹೆಚ್ಚು ಮನೆಗಳಲ್ಲಿ ಇಡದೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡಬೇಕು. ಕಳ್ಳ ಕಾಟರು ಬಂದಾಗ ಅವ್ರ ಬಗ್ಗೆ ಭಯ ಪಡದ ಒನ್ ಒನ್ ಟು ವಾಹನ ಐತಿ ಪೊಲೀಸ್ ವ್ಯವಸ್ಥೆ ಒಳಗೆ. ಆ ಒನ್ ಒನ್ ಟು ವಾಹನಕ್ಕೆ ಇಮ್ಮಿಡಿಯೇಟ್ ಆಗಿ ನೀವು ಫೋನ್ ಮಾಡೋದ್ರಿಂದ ಒಂದು ಹತ್ತು ಮಿನಿಟ್ ಲಾಸ್ಟ್ ಅದ, ಹತ್ತು ಮಿನಿಟ್ ಒಳಗೆ ನಾವು ಪೊಲೀಸ್ ಗಾಡಿ ಬರ್ತೈತಿ. ಅಂಥ ಗಾಡಿಗಳ ಬಗ್ಗೆ ನೀವು ಎಲ್ಲರೂ ಮನೆ ಒಳಗೆ ಒನ್ ಒನ್ ಟು ನಂಬರ್ ಇಟ್ಕೋಬೇಕು. ಅದು ಪೊಲೀಸ್ ಹೆಲ್ಪ್ ಲೈನ್. ವಿಶೇಷವಾಗಿ ಸರ್ಕಾರದವರು ಅದನ್ನು ಒಂದು ಒಂದು ಪದ ಒಂದು ಇದನ್ನ ಮಾಡಿ ವಾಹನವನ್ನು ಮಾಡಿದ್ದಾರೆ, ಇಮ್ಮಿಡಿಯೇಟ್ ಆಕ್ಷನ್ ತಗೊಳ್ಳೋ ಸಂಬಂಧ.
One one two.
ಎಲ್ಲರೂ ಮೊಬೈಲ್ನಾಗ ಒನ್ ಒನ್ ಟೂ ಇರಬೇಕು, ಆಂಬುಲೆನ್ಸ್ ಗಾಡಿ ನಂಬರ್ ಇರಬೇಕು, one nought eight one one two ಇವೆಲ್ಲ ಇಂಪಾರ್ಟೆಂಟ್.
ಐತೆ ಐತೆ ಮೊಬೈಲ್ ಅದಾವ.
ಆದ್ರಿಂದ ಮನೆಗಳಲ್ಲಿ ಯಾವ ವ್ಯಾಲ್ಯೂಯೇಬಲ್ ವಸ್ತುಗಳನ್ನು ಇಟ್ಕೊಳ್ದ ಒಂದ್ ವೇಳೆ ನೀವು ಊರಿಗೆ ಹೋಗೋದಾರ ಪಕ್ಕದ ಮನೆಯವ್ರಿಗೆ ವಿಷಯ ತಿಳಿಸಿ ಹೋಗ್ಬೇಕು. ಮುಂದೆ ಕೀಲಿಗಳನ್ನ ಭದ್ರವಾಗಿ ಹಿಡಿಬೇಕು. ಮತ್ತೆಲ್ಲ ಮುಂದೆಲ್ಲ ಡೆಕೋರೇಷನ್ ಮಾಡಿರ್ತಾವು, ಹಿಂದೆ ನೋಡ್ರೆ ಒಂದ್ ಈಟ್ ಕದ ಒದಿಗೊಡ್ದ ಮುರಿದು ಬೀಳ್ತೈತಿ. ಬಾಗಿಲ ಬಗ್ಗೆ ಬಗ್ಗೆ ಹೆಚ್ಚು ಕಬ್ಬಿನ ಬಾಗಿಲುಗಳನ್ನ ಅಳವಡಿಸ್ಬೇಕು. ಇದು ಬಹಳ ಮಹತ್ವದ್ದು. ಹಣ, ವಸ್ತು, ಬಂಗಾರ ಭಾಳ ವ್ಯಾಲ್ಯೂಯೇಬಲ್ ಇರ್ತೈತಿ. ಹೊರಗಿನ ರಾಜ್ಯದಿಂದ ಕಳ್ಳ ಕಾಟಕರ ಭಯ ಒಂದು ಟೈಮ್ನಾಗ ಹೆಚ್ಚಾಗಿರ್ತೈತಿ. ಅವುಗಳ ಬಗ್ಗೆ ಪೊಲೀಸ್ ತುಂಬಾ ನಿಗಾ ಐತಿ, ಹದ್ದಿನ ಕಣ್ಣೈತಿ, ಒಳ್ಳೆ ಕೆಲಸ ಮಾಡ್ತಾವು.
ಇವತ್ತು ಏನಾಗೈತೆ ಗೊತ್ತೈತಿ?
ನಿಮ್ಮ ಪ ಸಾರ್ವಜನಿಕರು ಸಹಕಾರ ಬೇಕು. ಅದಕ್ಕೆ ಯಾರು ಭಯಪಡದ ಒಳ್ಳೆಯ ಒಂದು ಸಿಸ್ಟಮೆಟಿಕ್ ಆಗಿ ಆಭರಣಗಳನ್ನು ಬ್ಯಾಂಕ್ಗಳಲ್ಲಿ ಇಟ್ಕೋಬೇಕು.
ರಾತ್ರಿ ಇವತ್ತು ನಿನ್ನೆ ರಾತ್ರಿ.
ಇದು ಮುರುಗೋಡ್ ಪೊಲೀಸ್ ಠಾಣೆಯ ವಿಶೇಷ ಪ್ರಕಟಣೆ. ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು.